ಹೊಡಿ 9 ಶಾವ್ಗ್ಯಾಗ ಮಜ್ಜಿಗೆ ಹಾಕ್ಲಿ. ಇವತ್ತು ಮತ್ತೊಂದು ಖಡಕ್ ಮ್ಯಾಚ್ ಐತ್ರಿ, RCB versus Sunrisers Hyderabad. ಅವನವ್ನು ಲಾಸ್ಟ್ ಟೈಮ್ ನಮಗೆ ಹುಚ್ಚು ನಾಯಿ ಹೊಡೆದಂಗೆ ಹೊಡೆದು ಬಿಟ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಯಾಕಂದ್ರೆ ನಮ್ಮ ಬಾಲರ್ ಅಂತ ಹೋದವ್ರು ಏನು ಮಾಡೋದು, ಹಾಪಿಚೆ ಹಾಕವು, ಫುಲ್ ಟಾಸ ಹಾಕವು, ಯಾಕಡೆ ಹಾಕವು, ಎಟ್ ವೈಡ್ ಹಾಕವು, ಎಟ್ ನೊಬಾಲ್ ಹಾಕವು, ಯಾವ ಒಟ್ಟ ಗೊತ್ತ ಇಲ್ಲ.
ಬರೀ ಇಂಥದೆಯಾ.
ಅವ್ನವ್ನು ಈ ಸಲ ಗೆಲ್ರು ಮರ. ಹೋದ ಮ್ಯಾಚ್ ಅಂತೂ ಒಂದು ರನ್ ಸೋತ್ ಬಿಟ್ರಿ, ಪೂರಾ ಮ್ಯಾಚಿಗೆ ಮಾಡಿಬಿಟ್ರಿ. ಒಟ್ಟ 8 ಮ್ಯಾಚ್ನ್ಯಾಗ ಒಂದು ಮ್ಯಾಚ್ ಗೆದ್ದಿರಿ ನೀವು, ಅದು ಪಂಜಾಬ್ ಜೊತೆ. ನಾವು ಯಾವ ಮುಹೂರ್ತನಾಗ ಗೆದ್ದಿರು ಏನು ನನಗಂತೂ ತಿಳಿಯೋಲ್ದಾಗೈತಿ. ಒಟ್ಟ ಈ ಮ್ಯಾಚ್ ನೀವು ಗೆಲ್ಲಬೇಕು, ಇಲ್ಲಾಂದ್ರೆ ನಿಮ್ದು ಮುಗ್ದ ಹೋಗುತ್ತೆ. ಯಾಕಂದ್ರೆ ನಾವು ಈ ಸಲ ಕಪ್ ನಮ್ದಂತನೂ ನಾವು ಹೇಳೋದು ಬಿಟ್ಟು ಬಿಟ್ಟು. ಯಾಕಂದ್ರೆ 8-8 ಮ್ಯಾಚ್ ಸೋತ್, 7-7 8ರಾಗ 7 ಮ್ಯಾಚ್ ಸೋತ್ ಮ್ಯಾಗ ಮತ್ತಿನ್ನೇನೈತಿ, ಸುಮ್ಮ ಒಂದು ಮ್ಯಾಚ್ ಅದು ಎಡಿಗೆ ಇದ್ದಂಗೆ ಐತಿ. ಆಯ್ತು, ಇನ್ನು ಈ ಒಮ್ಮೆ ಇನ್ನು 9ನೇ ಮ್ಯಾಚ್ ಗೆದ್ದು ನಮಗೆ ಖುಷಿ ಪಡಿಸ್ರಿ. ಅವನು RCBfans ಏನು ಕಿಮ್ಮತ್ತು ಇಲ್ದಂಗೆ ಆಗ್ಬಿಟ್ಟೈತೆ. ಅವ್ನು ಏನು ಹಿಂಗಾದ್ರೆ ಹ್ಯಾಂಗೆ ಮಾರ್ರೆ? ಹಾಂ, ಸ್ವಲ್ಪ ನಮ್ಗೆ ಇದು ಬೇಡ. ಹಾಂ, ನಾವು ಎಷ್ಟು ಮಾನಸಿಕ ಆಗೈತೆ ಅಂದ್ರೆ ಒಟ್ಟು ನಮಗೆ ಅದು ಹೇಳೋಕ್ಕಾಗೋದೈತೆ, ಆಟ್ ನಮಗೆ ಟೆನ್ಷನ್ ಆಗ್ಬಿಟ್ಟೈತಿ. ಸಂಜೆ ಮ್ಯಾಚ್ ಐತಿ, ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ಒಟ್ಟು ಇವತ್ತು ನೀವು ಮತ್ತು ಮನ್ನಿಗತಿ ಯಾರು 87 ರನ್ ಹಿಂಗೆ ಏನ್ರ ಹೊಡ್ಸ್ಕೊಂಡ್ರ ಅಂದ್ರೆ ಮುಗ್ದೋತ್, ನಾವು ಟಿವಿನ ಆಫ್
Control, control.
ಮಾಡಿ ಹೋಗ್ಬಿಡ್ತೀನಿ. ಮುಂದಿನ ಮ್ಯಾಚ್ ನೋಡಕ್ಕೆ ಹೋಗುದಿಲ್ಲ. ಹೋದ ಮ್ಯಾಚ್ನಾಗ ಎಷ್ಟು ಆಸೆ ಇಟ್ಟಿದ್ದಾನೆ ಏನಾರ ಗೊತ್ತದ ನಿಮ್ಗೆ? ಹಾಂ, ಇವತ್ತು ಗೆಲ್ತಾರ ಪಟಾಕಿ ಜಾರಿಸ್ಬೇಕಂತೇಳಿ ನಾವು ಸಿಕ್ಕಾಪಟ್ಟೆ ಫುಲ್ ಟೆನ್ಷನ್ದಾಗ ನಾ ಕುಂತೀನಿ ಮ್ಯಾಚ್ ನೋಡ್ಕೋತ. ಹಂಗೂ ಹಿಂಗೂ ಅದು ಮ್ಯಾಚ್ umpire ಸೋಲಿಸಿದ್ನು, ಏನು ಬ್ಯಾಟ್ಮನ್ ಸೋಲಿಸಿದ್ರು, ಏನು ಬಾಲರ್ ಸೋಲಿಸಿದ್ರು, ಒಂದು ಗೊತ್ತಾಗಲಿಲ್ಲ. ನನಗಂತೂ ಭಯಂಕರ ಟೆನ್ಷನ್ ಟೆನ್ಷನ್ ಆಗಿಬಿಟ್ಟೈತಿ. ಇವತ್ತು ಯಾವುದೇ ಕಂಡೀಷನ್ದಾಗ ನೀವು ಇವತ್ತು ಗೆದ್ದು ತೋರಿಸ್ಬೇಕಂದ್ರೆ ತೋರಿಸಬೇಕು. ಎಲ್ಲರ ನೀವು ಹಾಪಿಚ್ ಒಗದ್ನ್ಯಾ ಸಿಕ್ಸ್ ಹೊಡೆದ್ನ್ಯಾ ಅಂತಂದ್ರೆ ಮುಗ್ದೋತ್. ನಾವು ಶಿವ ಎನ್ಮನ.
ನಮಗೆಲ್ಲ ಗೊತ್ತಾಗೋಯ್ತು.
ಚಂದಂಗೆ ಬಾಲಿಂಗ್ ಹಾಕ್ರಿ, ಚಂದಂಗೆ ಬ್ಯಾಟಿಂಗ್ ಆಡ್ರಿ, ಚಂದಂಗೆ ಫೀಲ್ಡಿಂಗ್ ಮಾಡಿರಿ. ಫೀಲ್ಡಿಂಗು ಏನು ರೀ ಅವ್ರು ಹೊಡಿಯೋದಕ್ಕೆ ನೀವು ಎಲ್ಲೆಲ್ಲಿ ನಿಂದಿಸ್ತ್ರು ಏನು ನಮಗಂತೂ ಒಂದು ತಿಳಿಯವಲ್ದಂಗೆ ಆಗ್ಬಿಟ್ಟೈತಿ. ಅವನವ್ ಏನದು ಹಿಂಗೆ ಯಾಕಡೆ ಬಾಲ್ ಯಾಕಡೆ ಬಾಲ್ ಒಗಿತಾನೋ, ಯಾಕಡೆ ಅವ ಹೊಡಿತಾನೋ, ನೀವು ಯಾಕಡೆ ನಿಂತಿರ್ತರು, ಏನು ದೇವ್ರಿಗೆ ಗೊತ್ತು ಮಾರ್ರೆ, ಒಂದು ತಿಳಿಯೋದಾಗೈತಿ. ಇವತ್ತು ನೀವು ಏನಾರ ಚಂದಂಗೆ ಆಡಲಿಲ್ಲ ಅಂದ್ರೆ ಇನ್ನು ಮ್ಯಾಗ ನಾವು ಪ್ಯಾಚ್ ಹೊಡೆದು ಬಿಟ್ಟು ಬಿಡ್ತೀವಿ. ಮತ್ತು ನೋಡಿರಿ, ಚಂದಂಗೆ ಆಡ್ರಿ, ಚಂದಂಗೆ ಗೆಲ್ರಿ. ಹಾಂ, ಆಲ್ the best.